ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು MALLESHWARAMನ ಕನಿಕಾ ಬ್ಯಾಂಗಲ್ಸ್ ಅವ್ರದ್ದು. ಇವ್ರ ಹತ್ರ ಕಂಪ್ಲೀಟ್ ವೆಡ್ಡಿಂಗ್ ಐಟಮ್ಸ್ಗಳು ಸಿಗ್ತಾ ಇದೆ. ಈಗ ಮದುವೆ ಸೀಸನ್ ಇರೋದ್ರಿಂದ A to Z wedding ಐಟಮ್ಸ್ಗಳನ್ನ ತರಿಸಿದ್ದಾರೆ. ಮದುವೆ ಸ್ಯಾರಿಗೆಲ್ಲ ಸ್ಯಾರಿ ಮ್ಯಾಚಿಂಗ್ ಬ್ಯಾಂಗಲ್ಸ್ ಬೇಕು ಅಂದ್ರೆ ಅದು ಕೂಡ ಮ್ಯಾಚ್ ಮಾಡ್ಕೊಡ್ತಾರೆ. ಅಂಡ್ ಮದುವೆಗಳಿಗೆಲ್ಲ ನಿಮಗೆ ಬ್ರೈಡಲ್ ಸೆಟ್ಸ್ ಬೇಕು ಅಂದ್ರೆ ಅದು ಕೂಡ ಅವೈಲೇಬಲ್ ಇದೆ. ಬ್ರೈಡಲ್ ಸೆಟ್ಸ್ ಎಲ್ಲ ನಿಮಗೆ ರೆಂಟ್ ಕೂಡ ತಗೋಬಹುದು, ಓನ್ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಜುವೆಲ್ಸು, ಬ್ಯಾಂಗಲ್ಸು, ಮೇಕಪ್ ಆಕ್ಸೆಸರೀಸ್ ಎಲ್ಲ ನಿಮಗೆ 365 ಡೇಸು ಆಫರ್ ಪ್ರೈಸಸ್ ಅಲ್ಲಿ ಸಿಗ್ತಾ ಇದೆ. ಸೊ ಈ ತರ ಐಟಮ್ಸ್ ಯಾರಿಗಾದ್ರೂ ಬೇಕು ಅಂದ್ರೆ ಒಂದ್ಸಲ ಅವ್ರ ಶಾಪ್ಗೆ ವಿಸಿಟ್ ಮಾಡಿ. ಇವ್ರ ಶಾಪ್ ನೇಮ್ ಬಂದು ಕನಿಕಾ ಬ್ಯಾಂಗಲ್ಸು, MALLESHWARAMನ 8th cross, near Vasavi Mahal back side ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಡೀಟೇಲ್ಸ್ನ ಕ್ಯಾಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಶಾಪ್ ಡೀಟೇಲ್ಸ್ ಹೇಳಿ.
ನಮ್ಮ ಶಾಪ್ ಎಲ್ಲಿ ಲೊಕೇಟ್ ಆಗಿದೆ ಅಂದರೆ MALLESHWARAM 8th cross, Shri Kanika bangles ಅಂತ ಶಾಪ್ ನೇಮ್. ಪರ್ಫೆಕ್ಟ್ ಲೊಕೇಶನ್ ಅಂತ ಹೇಳಿದರೆ Shri Kanika Parameshwari temple back side ರೋಡಲ್ಲಿ ನಮ್ಮ ಶಾಪ್.
ಓಕೆ, ಇಲ್ಲೆಲ್ಲ bangle collections, jewellery, fancy items.
Bangle collection, Fancy cosmetics ಸಿಗುತ್ತೆ ನಿಮಗೆ.
Okay, ತೋರಿಸ್ತಾ ಹೋಗಿ. ಓಕೆ
ನಿಮಗೆ ಮೆಟಲ್ ಬ್ಯಾಂಗಲ್ಸ್ ಮತ್ತು ಸ್ಟೋನ್ ವರ್ಕ್ ಇರುವಂಥ ಬ್ಯಾಂಗಲ್ಸ್ ಗ್ರ್ಯಾಂಡಾಗಿರೋ.
okay metal bangles, stone work ಬ್ಯಾಂಗಲ್ಸ್ಗಳು ಸಪ್ರೇಟಾಗಿ ನಿಮಗೆ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ವೆರೈಟೀಸ್ ಎಲ್ಲ, ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಇದೆಲ್ಲ ಸ್ಟೋನ್, ಏಡಿ ಸ್ಟೋನು ಯಾವ ಥರ ಇದು?
ಇದು normal stone
Normal stone. Okay, one ಅಂದರೆ ಟೂ ಬ್ಯಾಂಗಲ್ಸ್ ಸೆಟ್ ತೊಗೋಬೇಕಾ?
ಪೇರ್ ಬರುತ್ತೆ, ಟೂ ಬ್ಯಾಂಗಲ್ಸ್.
ಓಕೆ, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಅದರಲ್ಲೇ ಬೇರೆ ಬೇರೆ ಕಲರ್ ಸಿಗ್ತಾ ಹೋಗುತ್ತೆ, ಚೆನ್ನಾಗಿದೆ.
ಅದರಲ್ಲೇ ನಿಮಗೆ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಹಾಂ,
ಇದರಲ್ಲಿ ಪ್ಯಾಟರ್ನ್ಸ್ ಬೇರೆ ಬೇರೆ ಬರುತ್ತೆ ನಿಮಗೆ. ಸಿಂಗಲ್ ಬ್ಯಾಂಗಲ್ಸ್
ಓಕೆ, ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಪ್ಯಾಟರ್ನ್ಸಲ್ಲಿ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಸೊ ಇದೆಲ್ಲ ಸ್ಟೋನ್ ಕಲೆಕ್ಷನ್ಸು, ಮಕ್ಳಿಗೂ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ.
ಸ್ಟಾರ್ಟಿಂಗ್ 2 2 ಇಂದ ಸಿಗುತ್ತೆ.
2 2 ಇಂದ ಸಿಗುತ್ತೆ. ಓಕೆ, ಇದೆಲ್ಲ ಸೇಮ್ ಸ್ಟೋನ್ದೆ ಅಲ್ವಾ ಇದೆಲ್ಲ?
ಹಾಂ, ಇದೆಲ್ಲ ಸ್ಟೋನ್ ಪ್ಯಾಟರ್ನ್.
ವಾವ್, ಸೂಪರ್ ಆಗಿದೆ.
ಇದೆಲ್ಲ ನಿಮಗೆ 4, 8, 12 ಬ್ಯಾಂಗಲ್ಸ್ ಆ ಥರ ಬರುತ್ತೆ. ಇವಾಗ ತೋರಿಸಿದೆಲ್ಲ ನಿಮಗೆ 2 bangles
Okay, 2 bangles, 2 bangles starting price ಏನಿದೆ ಮೇಡಮ್?
350ಯಿಂದ ಇದೆ starting.
350ಯಿಂದ ಸಿಗುತ್ತೆ. ಓಕೆ, ತುಂಬಾ ಚೆನ್ನಾಗಿದೆ.
Plain colour bangles, metal mix match ಮಾಡೋ ಅಂಥ ಕಲರ್.
ಇದೆಲ್ಲ ಪ್ಲೈನು ಮೆಟಲ್ ಬ್ಯಾಂಗಲ್ಸ್ಗಳು ಆ್ಯಂಡ್ ವೆಲ್ವೆಟ್ ಬ್ಯಾಂಗಲ್ಸ್ಗಳು ತುಂಬಾ ಚೆನ್ನಾಗಿದೆ ನೋಡಿ. ಡಿಸೈನ್ ವೈಸ್ ಸಿಗ್ತಾ ಹೋಗುತ್ತೆ. ಸೂಪರ್ ಆಗಿದೆ ಕಲೆಕ್ಷನ್ಸು. ಸೊ 365 ಡೇಸ್ ಇಡೀ ವರ್ಷ ಪೂರ್ತಿ ನೀವು ಯಾವಾಗೇ ಬಂದ್ರೂ ಬ್ಯಾಂಗಲ್ಸ್ ಆಗಿರ್ಬೋದು, cosmetics ಆಗಿರ್ಬೋದು, ಜುವೆಲ್ಸ್ ಆಗಿರ್ಬೋದು, ವೆಡ್ಡಿಂಗ್ ಕಲೆಕ್ಷನ್ಸ್ ಆಗಿರ್ಬೋದು, ಪ್ರತಿಯೊಂದು ಸಿಗ್ತಾ ಇರುತ್ತೆ. ಸೊ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಹೊಸ ಹೊಸ ಕಲೆಕ್ಷನ್ಸು ಡೈಲಿ ಬರ್ತಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು. ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ನಾನು ವೀಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ಸೊ ಕೊರಿಯರ್ ಆಪ್ಷನ್ಸ್ ಇರುತ್ತೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ನೋಡಿ. ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಳಿ ಫ್ರೆಂಡ್ಸ್. ಇದೆಲ್ಲ ಯಾವ ಥರ ಮೇಡಮ್?
ಇದೆಲ್ಲ ಮೆಟಲ್ ಬ್ಯಾಂಗಲ್ಸ್, ಇದೆಲ್ಲನೂ metal bangles.
ಇದು ಕೂಡ ಮೆಟಲ್ ಬ್ಯಾಂಗಲ್ಸು. Okay, starting 2 2 ಇಂದ 2 10 ತನಕ ಸಿಗುತ್ತೆ, ಮಿಕ್ಸ್ ಇದೆ.
2 10 ತನಕ Mix.
Okay, glass bangles, raindrop bangles ಎಲ್ಲ ಬೇರೆ ಬೇರೆ ವೆರೈಟೀಸ್ ಸಿಗ್ತಾ ಹೋಗುತ್ತೆ.
ಹಾಂ, ಗ್ಲಾಸಲ್ಲೂ ಅಷ್ಟೇ ಕಡಗಳು ಸಿಗುತ್ತೆ.
ಓಕೆ, ಸೊ ಕಡಗಳು ಅದು ಕೂಡ ನಿಮಗೆ ಪೇರ್ ಬರುತ್ತೆ, 2 ಬ್ಯಾಂಗಲ್ಸು ಚೆನ್ನಾಗಿದೆ ನೋಡಿ, ಬ್ಯೂಟಿ. ಇದೆಲ್ಲ ಎಷ್ಟು ಮೇಡಮ್?
ಸ್ಟಾರ್ಟಿಂಗ್ 150ಯಿಂದ ಇದೆ,
ಸ್ಟಾರ್ಟಿಂಗ್ 150ಯಿಂದ ಸಿಗುತ್ತೆ. ಓಕೆ, ರೈನ್ ಡ್ರಾಪ್ ಬ್ಯಾಂಗಲ್ಸ್ ಎಲ್ಲ 1 ಡಜನ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
200ಯಿಂದ ಸಿಗುತ್ತೆ.
200ಯಿಂದ ಸಿಗುತ್ತೆ. ಓಕೆ, ಸೂಪರ್, ಚೆನ್ನಾಗಿದೆ. ಎಲ್ಲ ಕ್ವಾಲಿಟಿ ತುಂಬಾ ಚೆನ್ನಾಗಿರುವಂತಹ ಬ್ಯಾಂಗಲ್ಸು. ಸಿಂಗಲ್ ಕಲರ್ ಬೇಕು, ಮಲ್ಟಿ ಕಲರ್ ಬೇಕು, ಎರಡು ಕೂಡ ಆಪ್ಷನ್ಸ್ ಇದೆ.
ನಿಮಗೆ ರೈನ್ ಡ್ರಾಪಲ್ಲೇ ವಿತ್ ಸ್ಟೋನ್ಸು ನಮ್ಮ ಹತ್ರ ಸಿಗುತ್ತೆ, ವಿತೌಟ್ stone ಕೂಡ ನಮ್ಮಲ್ಲಿ available.
Okay okay, without stone, with stone, without stone ಎರಡು ಕೂಡ ಆಪ್ಷನ್ಸ್ ಇದೆ ನೋಡಿ. ಚೆನ್ನಾಗಿದೆ ಕಲರ್ಸ್ ಎಲ್ಲ. ಸೊ ನೀವು ಸ್ಯಾರಿ ತೊಗೊಬಂದರೆ ಇಲ್ಲಿ ಮ್ಯಾಚ್ ಮಾಡಿಕೊಡ್ತಾರೆ, ನೀವು ಆ ರೀತಿ ಕೂಡ ತೊಗೋಬೋದು ನೋಡಿ. ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಇದೆಲ್ಲ offer bangles, pick any 150 rupees. Mix sizes available ಇದೆ. ಸೊ ಇದೆಲ್ಲ ಸ್ಟಾಕ್ ಕ್ಲಿಯರೆನ್ಸ್. ಈ ಥರ ಬ್ಯಾಂಗಲ್ಸ್ಗಳು ಸ್ಟಾಕು ಕ್ಲಿಯರೆನ್ಸ್ಗೋಸ್ಕರ ಆಫರ್ ಇಟ್ಟಿದ್ದಾರೆ. Pick any 150 Rupees.
ಅದೆಲ್ಲ glass bangles.
Glass bangles ಆಗಿರುತ್ತೆ. ತುಂಬ ಡಿಸೈನ್ಸು, ತುಂಬ ಕಲರ್ಸು ಅವೈಲಬಲ್ ಇದೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಮಾತ್ರ ನೀವು ಪರ್ಚೇಸ್ ಮಾಡ್ಕೋಬೋದು. ಬಟ್ ಈ ಥರದ್ದೆಲ್ಲ ನಿಮಗೆ ಕೊರಿಯರ್ ಆಪ್ಷನ್ಸ್ ಇರೋದಿಲ್ಲ. ಸೈಜಸ್ಸು ಮಿಕ್ಸ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಡಿಸೈನ್ಸು ಸಿಗ್ತಾ ಹೋಗುತ್ತೆ. ಓಕೆ, ಸೂಪರ್ ಆಗಿದೆ ನೋಡಿ. ಇಲ್ಲೆಲ್ಲ ಇನ್ನೂ ಕಲೆಕ್ಷನ್ಸ್ ಭಾಳ ಇದೆ. ಇದೆಲ್ಲ offer price, only pick any 150 rupees per dozen. ಇದೆಲ್ಲ ನೋಡಿ, ಹೇರ್ ಆಕ್ಸಸರೀಸು ತುಂಬ ವೆರೈಟೀಸ್ ಅವೈಲಬಲ್ ಇದೆ. ನಿಮ್ಗೆ ಯಾವ ರೀತಿ ಬೇಕು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ.
ಇದು ನೋಡ್ಬೋದು, front hair patch work.
Okay, front hair patch work ಅಂತ ಇದು ಚೆನ್ನಾಗಿದೆ ನೋಡಿ. <laughs>
ಇಲ್ಲಿ ಮುಂದೆ ಸ್ವಲ್ಪ ಜನಕ್ಕೆ ಕೂದಲು ಇಲ್ಲದೆ ಇರುತ್ತೆ, ಅವ್ರಿಗೆ ವಿತ್ ಸೆಂಟರ್ ಕ್ರಾಫ್ಟ್ ಬಂದಿರುತ್ತೆ.
ಅದೇ ಅದೇ ಕೂದಲಿಲ್ಲದೆ ಇರೋರಿಗೆ ಹಾಕೋಬೋದು. ಓಕೆ, ನೀಟಾಗಿ ಕೂರುತ್ತಲ್ವಾ? ಓಕೆ, ಹಿಂಗೆ ತೋರಿಸಿ ಹಿಂಗೆ.
ಇದು ಅರ್ಧ ಬರುತ್ತೆ.
ಓಕೆ, ಚೆನ್ನಾಗಿದೆ ನೋಡಿ. ಈ ರೀತಿ ಬರುತ್ತೆ. ಈ ಥರ ಆಕ್ಸೆಸರೀಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಶುರುವಾಗುತ್ತೆ ಮೇಡಮ್ ಹೇರ್ ಆಕ್ಸೆಸರೀಸು?
ಈ ಥರ ಇಲ್ಲಿ ಡಿಸ್ಪ್ಲೇ ಇರುವಂಥ ಹೇರ್ ಆಕ್ಸೆಸರೀಸ್ ಬಂದು 300ಇಂದನೂ ಸ್ಟಾರ್ಟಿಂಗ್ ಇದೆ.
ಓಕೆ, 300ಇಂದ ಸ್ಟಾರ್ಟ್ ಆಗುತ್ತೆ up to
Up to 800, 850.
Okay, up to 800, 850. ನಿಮಗೆ ಶಾರ್ಟ್ ಬೇಕಾ, ಲಾಂಗ್ ಬೇಕಾ, ಪ್ಲೈನ್ ಬೇಕಾ ಅಥವಾ ಡಿಸೈನ್ ವೈಸ್ ಬೇಕಾ, ಪ್ರತಿಯೊಂದು ಅವೈಲಬಲ್ ಇದೆ ನೋಡಿ. ಆ್ಯಂಡ್ ಸ್ಟೋನ್ ವರ್ಕ್ ಕೂಡ ಇದೆ ನೋಡಿ. ಸೊ ಈ ಥರದ್ದು ಕೂಡ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಸೊ ವೆಡ್ಡಿಂಗಿಗೆ ಈ ಥರದ್ದು ಏನಾದರೂ ಕಲೆಕ್ಷನ್ಸ್ ಬೇಕು ಅಂದ್ರೂ cosmetics ಪ್ರತಿಯೊಂದು ಸಿಗ್ತಾ ಹೋಗುತ್ತೆ. ಇದೆಲ್ಲ ನೋಡಿ, ಆಂಡಾಲ್ ಕೊಂಡೆಗಳು, ಇದು ಕೂಡ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ಆಂಡಾಲ್ ಕೊಂಡೆಗಳು. ಸೊ ಈ ಥರ ಬರುತ್ತೆ, ಫುಲ್ಲು ಡಿಸೈನ್ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ಸಿಗುತ್ತೆ. ಫುಲ್ಲು ಸ್ಟಾಕ್ ಅವೈಲೇಬಲ್ ಇದೆ ನೋಡಿ. ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ ಆಂಡಾಲ್ ಕೊಂಡೆಗಳು. ನಿಮಗೆ ಮೇಲೆ ಬೀಡ್ಸ್ ವರ್ಕ್ ಮಾಡಿದಾರಲ್ಲ, ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಚೆನ್ನಾಗಿದೆ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ 1000 ಎಬೋ ಬರುತ್ತೆ. ಬೇರೆ ಬೇರೆ ಡಿಸೈನ್ಸು ಇದೆಲ್ಲ ಫುಲ್ ಅದೇನೆ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು Clips, antique ಕ್ಲಿಪ್ಸ್ಗಳು.
ಇದು antique clips.
ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಎಲ್ಲ ಲಕ್ಷ್ಮಿ ಡಿಸೈನ್ಸು ಆ್ಯಂಡ್ ಬೇರೆ ಬೇರೆ ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ madam? Antique clips 540 rupees.
540, 40.
ಇದೆಲ್ಲ ಸ್ಟೋನ್ ಕ್ಲಿಪ್ಸ್ಗಳು, ಈ ಥರದ್ದು ಕೂಡ ಅವೈಲೇಬಲ್ ಇದೆ. ಅದರಲ್ಲೇ
Antique ಬೇಡ, ಸ್ಟೋನ್ ಬೇಕು ಅಂತ ಹೇಳಿದ್ರೆ stone clips ಅವೈಲೇಬಲ್.
Okay, stone clips ಕೂಡ ಅವೈಲೇಬಲ್ ಇದೆ. ಇದೆಲ್ಲ ನೋಡಿ, ಪಿಕಾಕ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಡಿಸೈನ್ ವೈಸ್ ಎಲ್ಲ ಸಖತ್ತಾಗಿದೆ. ಇದೆಲ್ಲ ಸ್ಟೋನಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ madam?
240.
240 rupees. Okay, beautiful ಆಗಿದೆ.
These
okay, ಇದೆಲ್ಲ ಬಂದು ಬ್ರೈಡಲ್ ಬಿಂದೀಸ್. ಸೊ ಫಂಕ್ಷನ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡೋದು ಈ ಥರ ಚೆನ್ನಾಗಿರುತ್ತೆ ನೋಡಿ.
round shape ಬರುತ್ತೆ ಮತ್ತು
ಬ್ಯೂಟಿಫುಲ್ ಆಗಿದೆ. ಎಷ್ಟೊಂದು ವೆರೈಟೀಸ್ ಇದೆ ನೋಡಿ.
ಟೀಕಾ ಬರುತ್ತೆ.
ಓಕೆ, ಚೆನ್ನಾಗಿದೆ. ಸ್ಟಿಕ್ಕರ್ಸ್ ಎಲ್ಲ ಒಂದು ಪ್ಯಾಕೆಟ್ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್?
45.
45 rupees. Okay, ಇದೆಲ್ಲ ಮಕ್ಕಳಿಗೆ ಹೇರ್ ಆಕ್ಸಸರೀಸು, ಹೇರ್ ಬ್ಯಾಂಡ್ಸು, ಕ್ಲಿಪ್ಸು ನೋಡಿ, ರಿಬ್ಬನ್ನು ಪ್ರತಿಯೊಂದು ಸಿಗುತ್ತೆ. ಬೇರೆ ಬೇರೆ ಡಿಸೈನ್ಸು, ಪ್ಲೈನ್ಸ್ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ನಿಮಗೆ ಬೀಡ್ಸಲ್ಲಿ ಬೇಕು ಅಂದರೆ ಈ ಥರ ಸಿಗುತ್ತೆ ನೋಡಿ.
ಪರ್ಲಲ್ಲಿ ಬೇಕಂದರೆ ಪರ್ಲ್ ಮತ್ತು
ಪರ್ಲ್ಸಲ್ಲಿ ಇದೆಲ್ಲ ಬಂದು ಸ್ಟೋನು, ತುಂಬಾ ಚೆನ್ನಾಗಿದೆ. ಸೊ ಇದು ಕೂಡ ಕ್ರಿಸ್ಟಲಲ್ಲಿ ತುಂಬ ಚೆನ್ನಾಗಿದೆ ನೋಡಿ.
ಕ್ರಿಸ್ಟಲ್.
ಹೇರ್ ಬ್ಯಾಂಡ್ಸ್ಗಳು, ಹೇರ್ ಬ್ಯಾಂಡ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್?
ಸ್ಟಾರ್ಟಿಂಗ್ 180ಯಿಂದ ಇದೆ ಮ್ಯಾಮ್.
180ಯಿಂದ ಸಿಗುತ್ತೆ. ಓಕೆ, ಚೆನ್ನಾಗಿದೆ. ಮಕ್ಕಳಿಗೆ ಎಲಾಸ್ಟಿಕ್ ಇರುವಂತಹ ಹೇರ್ ಬ್ಯಾಂಡ್ಸ್ಗಳು ಕೂಡ ಸಿಗುತ್ತೆ. ಆ್ಯಂಡ್ ಸೈಡ್ ಈ ಥರ ಕ್ಲಿಪ್ಸ್ಗಳು, ಅಪ್ಪು ಅಂತಾರಲ್ಲ ಆ ಥರ ಕ್ಲಿಪ್ಸ್ಗಳು ಕೂಡ ಸಿಗುತ್ತೆ. And ribbons, so A to Z fancy items ಕೂಡ ಅವೈಲೇಬಲ್ ಇದೆ. ಚೆನ್ನಾಗಿದೆ ನೋಡಿ. ಆ್ಯಂಡ್ ಇದು ಬಂದು ಬ್ಯಾಂಗಲ್ ಬಾಕ್ಸು, ಅದರಲ್ಲಿ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಬ್ಯಾಂಗಲ್ ಬಾಕ್ಸ್,
ತುಂಬಾ ಐಟಮ್ಸ್ ಅವೈಲೇಬಲ್ ಇದೆ. ಇದೆಲ್ಲ ನೀವು ಯಾವಾಗೆ ಬಂದ್ರೂ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಇದು ಕೂಡ ಹೇರ್ ಆಕ್ಸೆಸರೀಸು, hair ಬ್ರೋಚಸ್ ತುಂಬಾ ಚೆನ್ನಾಗಿದೆ ನೋಡಿ.
hair brooches,
ಸೊ ಏನಾದರೂ ಫಂಕ್ಷನಲ್ಲಿ ಯೂಸ್ ಮಾಡ್ಕೋಬೋದು ಆ ರೀತಿ. And school annual day functions ಕೂಡ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ.
ಇದೆಲ್ಲ ಮ್ಯಾರೇಜ್ ಫಂಕ್ಷನ್.
ಈ ಥರ ಬೀಡ್ಸು ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
100 ರುಪೀಸಿಂದನೂ ಇದೆ. ಇದೆಲ್ಲ 100 ರುಪೀಸಾ?
ಇದೆಲ್ಲ 100.
ಓಕೆ, ಓನ್ಲಿ 100 ರುಪೀಸ್ ಇದೆಲ್ಲ. ಸೂಪರ್ ಆಗಿದೆ. ಇದೆಲ್ಲ ಮಕ್ಕಳಿಗೆ clips.
ಇದೆಲ್ಲ daily uses clips,
Okay, daily use ಕ್ಲಿಪ್ಸ್ಗಳು small ಸೈಜಿಂದ ಸ್ವಲ್ಪ ಬಿಗ್ ಸೈಜ್ವರೆಗೂ ಕ್ವಾಲಿಟಿ ವೈಸ್ ಸಿಗ್ತಾ ಹೋಗುತ್ತೆ. ಸ್ಟೋನಲ್ಲಿ ಬೇಕು ಕೂಡ ಅದು ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಈ ಥರ ಗೊಂಬೆ ಇರೋದು ಸಿಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ.
fancy clips ಮಕ್ಕಳಿಗೆ,
ಓಕೆ, ಇದೆಲ್ಲ ಬಂದು ಫ್ಯಾನ್ಸಿ ಕ್ಲಿಪ್ಸು. ಇದು ಕೂಡ ಪಿಕ್ಕೇನಿ 150 ರುಪೀಸು. ಗ್ಲಾಸ್ ಬ್ಯಾಂಗಲ್ಸ್ ಅಲ್ವಾ ಇದು ಕೂಡ?
ಗ್ಲಾಸ್ ಬ್ಯಾಂಗಲ್ಸ್,
ಓಕೆ, ಸೊ ಆವಾಗಲೇ ತೋರಿಸೋದಲ್ಲ ಗ್ಲಾಸ್ ಬ್ಯಾಂಗಲ್ಸು, ಅದೇ ಥರನೇ ಇದು ಕೂಡ pick any 150 rupees. Sizes mix ಇದೆ ಅಲ್ವಾ?
ಸೈಜಸ್ ಮಿಕ್ಸ್ ಇರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ಬಂದರೆ ನಿಮಗೆ cosmetics ನೋಡ್ಬೋದು, ನೈಲ್ ಪಾಲಿಶು. ಸೊ ಇದೆಲ್ಲ ಬಂದು ನಿಮಗೆ A to Z cosmetics items ಈ ಜಾಗದಲ್ಲಿ ಸಿಗುತ್ತೆ. ಎಲ್ಲ ಪ್ರತಿಯೊಂದು ವೆರೈಟೀಸು ಅವೈಲೇಬಲ್ ಇದೆ ನೋಡಿ.
365 ಡೇಸು ನಿಮಗೆ ಆಫರ್ ಇರುತ್ತೆ cosmetics ಮೇಲೆ.
cosmetics ಮೇಲೆ ಆಫರ್ ಇರುತ್ತೆ.
ಆಫರ್ 65 ಡೇಸ್ ನಿಮಗೆ cosmetics ಮೇಲೆ ಆಫರ್ ಇರುತ್ತೆ. 2 ಬ್ರ್ಯಾಂಡ್ಸ್ ಇರುತ್ತೆ ನಿಮಗೆ.
ಓಕೆ
ಇಲ್ಲಿ ಬಂದರೆ ಕಲರ್ ಬಾರ್ ಇರುತ್ತೆ ಮತ್ತು ಡ್ಯಾಜ್ಲರ್ ಇರುತ್ತೆ.
ಓಕೆ,
ಇವರಿಬ್ಬರು ನಿಮ್ಮ ಸ್ಕಿನ್ ಟೋನ್ಗೆ ಏನು ಮ್ಯಾಚ್ ಆಗುತ್ತೋ ಅದನ್ನ ಶೇಡ್ಸ್ ಮ್ಯಾಚ್ ಮಾಡಿ ಕೊಡ್ತಾರೆ.
ಶೇಡ್ಸ್ ಮ್ಯಾಚ್ ಮಾಡಿ ಕೊಡ್ತಾರೆ. ಓಕೆ,
ಇದೆಲ್ಲ ನಿಮಗೆ blender,
blender. Okay, so ಇದೆಲ್ಲ ಬಂದು ಕಾಜಲ್ಲು, ಬ್ಲೆಂಡರ್ಸು, ಡ್ಯಾಸಲ್ಸು.
kajal, dazzler, puff, eye glue, lashes glue, ಆ ಥರ ಬೇಸಿಕ್ ಐಟಮ್ಸ್ ಇದೆ.
Okay, ಹಾಂ ಹಾಂ, ಓಕೆ, ಬೇಸಿಕ್ ಐಟಮ್ಸ್ ಸಿಗುತ್ತೆ. ಓಕೆ, ಸಿಸರ್ಸು. ಸೊ ಎಲ್ಲ ಪ್ರತಿಯೊಂದು ಕಾಸ್ಮೆಟಿಕ್ ಐಟಮ್ಸು, ಅದ್ರ ಜೊತೆಗೆ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ.
ಮತ್ತು ಸ್ವೆಟ್ ಪ್ಯಾಡ್ಸ್ ಸಿಗುತ್ತೆ.
ಓಕೆ
ಸ್ವೆಟ್ ಪ್ಯಾಡು ಮತ್ತು ಪೌಡರ್ ಪಫ್ ಬಂದುಬಿಟ್ಟು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇರುತ್ತೆ.
ಓಕೆ,
ಇದು ಬಂದು ವಾಷಬಲ್ ಪೌಡರ್ ಪಫ್ ಆಗಿರುತ್ತೆ, washable ಆಗಿರುತ್ತೆ.
ವಾಷಬಲ್ಲಾ? Okay, super, washable.
ಮತ್ತು ಸ್ವೆಟ್ Pads, ಇದು ನಮ್ಮದೇ own manufacture.
Sweat pads. Okay, sweat pads ಎಷ್ಟು ಮೇಡಮ್ ಇದು ಒಂದು ಪ್ಯಾಕೆಟು?
190, 14 ಪ್ಯಾಡ್ಸ್ ಬರುತ್ತೆ, Weekly pads.
190. ಎಷ್ಟು ಪೀಸ್ ಬರುತ್ತೆ? 14 ಪ್ಯಾಡ್ಸ್ ಬರುತ್ತೆ. Okay okay, super. ಅದ್ರಲ್ಲಿ ಸೈಜು ಇದು ಚಿಕ್ಕದು ಸಿಗುತ್ತಲ್ಲ?
ಪೌಡರ್ ಪಫಲ್ಲಿ ಸ್ಮಾಲ್ ಸೈಜ್, ಇದು ಬ್ಲೆಂಡಿಂಗ್ ಆಗಿರ್ಬೋದು, ಇದು normal use.
Okay okay okay. Nail polish ಎಲ್ಲ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ 65 ರುಪೀಸು. ಯಾವುದು ಡಾಸ್ಲರ್ದ ಇದಂದರೆ ಡಾಸ್ಲರ್ ಬಂದು 65 ರುಪೀಸ್ಗೆ ಸಿಗುತ್ತಾ?
Dazzler 65 rupees starting.
Okay okay. So ಇದೆಲ್ಲ ಬೇರೆ ಬೇರೆ ವೆರೈಟೀಸು. ಕ್ವಾಲಿಟಿ ವೈಸು ನಿಮಗೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ, ಎಲ್ಲವುದು ಒಂದೇ ಪ್ರೈಸಸ್ ಇರೋದಿಲ್ಲ. ತುಂಬಾ ಚೆನ್ನಾಗಿದೆ ನೋಡಿ.
ಇದು hair bun.
Okay, hair bun ಅದು ಕೂಡ ಅವೈಲಬಲ್ ಇದೆ.
ಇದು ಹಿಂದೆ ಕ್ಲಿಪ್ ಬರುತ್ತೆ.
ಓಕೆ,
ಸೊ ಕ್ಲಿಪ್ ನಿಮ್ಮ ಬನ್ ಹೇರ್ನ ಗಂಟು ಹಾಕ್ಬಿಟ್ಟು ಸುಮ್ಮನೆ ಹಿಂಗೆ ಫಿಕ್ಸ್ ಮಾಡೋ ಹೇರ್.
ಕ್ಲಿಪ್ ಹಾಕೊಂಡ್ಬಿಟ್ರೆ ಸ್ಟಿಫಾಗಿ ಕೂರುತ್ತಲ್ಲ. ಸೊ ಅದರಲ್ಲೂ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಸೊ ಟ್ರೇ ಹೇಳಿರಿ ಮೇಡಮ್ ಅದು.
ಇದು ಬಂದುಬಿಟ್ಟು ನೆಟ್ ಪ್ಯಾಟ್ರನ್.
ಓಕೆ, ಹಾಂ ಹಾಂ ಹಾಂ,
ಅವಾಗ ಇತ್ತಲ್ಲ, ಬನ್ ಹಾಕಿ ಅದ್ರ ಮೇಲೆ ನೆಟ್ ಫಿಕ್ಸ್ ಮಾಡಿ you clip ಹಾಕೋತಾರ.
you clip. Okay, so ಆ ಥರದ್ದು. ಓಕೆ, ಕ್ಲಿಪ್ಪು.
ಇದು ಬಂದು ಇವಾಗಿರೋ ಟ್ರೆಂಡ್ ಕ್ಲಿಪ್ಸಲ್ಲಿ ಬರೋ ಅಂಥದ್ದು.
ಓಕೆ ಓಕೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ?
190.
190 ಅಂದರೆ ಪಿಕ್ಕಿನಿ 190ನಾ ಅಥವಾ ಸ್ಟಾರ್ಟಿಂಗು 190?
ಇಲ್ಲ ಇಲ್ಲ, Starting 190.
Okay, starting 190 rupees.
ಇದರಲ್ಲಿ ಪ್ಯಾಟ್ರನ್ ಇದೆ ನೋಡಿ.
ಓಕೆ, ಇದು ಬಂದು rubber band pattern. So same ನೀವು ಕೂದಲನ್ನ ಗಂಟು ಹಾಕ್ಕೊಂಡು ಇದನ್ನು ರಿಬ್ಬನ್ ಟೈಪ್ ಹಾಕೊಬೋದು.
ಸುಮ್ಮನೆ ಹಾಕ್ಕೊಂಡ್ರೆ messy hair.
Okay, super. So artificial ready ಮಲ್ಲಿಗೆ ಹೂ ಕೂಡ ಇದೆ ನೋಡಿ. ಒರಿಜಿನಲ್ ಮಲ್ಲಿಗೆ ಹೂ ಟೈಪೇ ಬರುತ್ತೆ. ಜಸ್ಟ್ ನೀವು ಹೇರ್ ಪಿನ್ ಫಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಸೊ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಇದನ್ನು ಯೂಸ್ ಮಾಡ್ಕೋಬೋದು. ಎಷ್ಟು ಇದು ಪ್ರೈಸು?
850.
850 rupees. Okay, ಇದೆಲ್ಲ ಬ್ರಾಸ್ ಬ್ಯಾಂಗಲ್ಸ್ ನೋಡಿ, ತುಂಬಾ ಚೆನ್ನಾಗಿದೆ 1 ಗ್ರಾಮ್ ಗೋಲ್ಡಲ್ಲಿ. ಸೊ ಬೇರೆ ಬೇರೆ ಡಿಸೈನ್ಸು ಅವೈಲಬಲ್ ಇದೆ, ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಸೊ ಶಾಪ್ ವಿಸಿಟ್ ಮಾಡಿದ್ರೆ ನೀವು ಬೇರೆ ಬೇರೆ ಡಿಸೈನ್ಸ್ ನೋಡಿ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೇರೆ ಬೇರೆ ಕಲರ್ಸು ಸೈಜಸ್ಸು ಅವೈಲೇಬಲ್ ಇದೆ. ಇದೆಲ್ಲ ಬಂದು 1 ಗ್ರಾಮ್ ಗೋಲ್ಡು. ಇದೆಲ್ಲ 1000 ಮೇಲೆ ಇರುತ್ತೆ. ಓಕೆ ನೋಡಿ, ಎಲ್ಲವೂ ಕೂಡ 1 ಗ್ರಾಮ್ ಗೋಲ್ಡು. ಇದು ಬಂದು ಲೋಟಸ್ ಡಿಸೈನು, ತುಂಬಾ ಚೆನ್ನಾಗಿದೆ. ಇವ್ರದ್ದೇ ಓನ್ ಡಿಸೈನ್ಸ್ ಇದೆಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಬಂದು ಕಡಗಳು, ಇದರಲ್ಲೂ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಿ. ಸಿಂಗಲ್ಲು ತೊಗೋಬೋದು ಅಥವಾ ಪೇರ್ ಕೂಡ ತೊಗೋಬೋದು. ದಪ್ಪ ಬರುತ್ತೆ, ಡಿಸೈನ್ಸು ತುಂಬ ಇದೆ, ವೆರೈಟೀಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ ನೋಡಿ, ಚೆನ್ನಾಗಿದೆ. ಸೊ ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದಾದ್ರೂ ಬ್ಯಾಂಗಲ್ಲು ಅಥವಾ ಕಡ ಆಗಿರ್ಬೋದು, ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಬ್ಯಾಂಗಲ್ಸಲ್ಲಿ. ಇದು ಬಂದು ಪಿಕಾಕ್ ಡಿಸೈನು, ಸಿಂಗಲ್ ಕೂಡ ತೊಗೋಬೋದು ಅಥವಾ ಪೇರ್ ಬೇಕಾದರೂ ತೊಗೋಬೋದು. ಬೇರೆ ಬೇರೆ ಡಿಸೈನ್ಸು ಸಿಗ್ತಾ ಹೋಗುತ್ತೆ. ಆ್ಯಂಡ್ ಪರ್ಲ್ಸಲ್ಲಿ ಕೂಡ ಇದೆ ನೋಡಿ, ಪರ್ಲ್ಸು ವಿತ್ ಪಿಕಾಕ್ ಡಿಸೈನ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಕಡ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮ್ಯಾಮ್? 800ರಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಕಡ ಎಲ್ಲ ಬಂದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 800 ರುಪೀಸು. ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಓಕೆ, ಇದೆಲ್ಲ ಬಂದು ಜರ್ಕಾಸ್ ಸ್ಟೋನ್ ಬಂದು, ಇದರಲ್ಲೂ ಸೈಜಸ್ ಅವೈಲೇಬಲ್ ಇದೆ, ತುಂಬಾ ಡಿಸೈನ್ಸ್ ಅವೈಲೇಬಲ್ ಇದೆ. ಹೊಸ ಕಲೆಕ್ಷನ್ಸ್ ಬಂದು ಈ ಥರ ಲೋಟಸ್ ಡಿಸೈನು, ನಿಮಗೆ ಸ್ಯಾರಿ ಕಲರ್ ಏನು ಬೇಕು ಅದೇ ಥರ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಇದು ಬಂದು ಗ್ರೀನ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ 1000 ಎಬೋವ್ ಬರುತ್ತೆ. ಬೇರೆ ಬೇರೆ ಡಿಸೈನ್ಸಲ್ಲಿ ತುಂಬ ಬ್ಯಾಂಗಲ್ಸು 22 ಇಂದ ಅಪ್ ಟು 210ವರೆಗೂ ಸೈಜಸ್ ಸಿಗ್ತಾ ಹೋಗುತ್ತೆ ನೋಡಿ. ಸೊ ಶಾಪು ತುಂಬ ಕ್ರೌಡ್ ಇರೋದ್ರಿಂದ ಸೌಂಡ್ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಯಾವುದಾದ್ರೂ ಬ್ಯಾಂಗಲ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಬೇರೆ ಬೇರೆ ಬ್ಯಾಂಗಲ್ಸ್ದು ಫೋಟೋಸ್ ಕೂಡ ಶೇರ್ ಮಾಡ್ತಾರೆ. ಚೆನ್ನಾಗಿದೆ ನೋಡಿ, ಎಲ್ಲದರಲ್ಲೂ ಸೈಜಸ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಸೊ ಇದೆಲ್ಲ ಇದು ಬಂದು ಈ ಥರ ಡಿಸೈನ್ ಇದೆ. ಆ್ಯಂಡ್ ಇದು ನೋಡಿ, 1 ಗ್ರಾಮ್ ಗೋಲ್ಡು ಬ್ರಾಸಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ನೋಡಿ, ಬೇರೆ ಫ್ಲವರ್ ಡಿಸೈನ್ ಇದೆ. ಇದೆಲ್ಲ ಇವ್ರದೇ ಓನ್ ಕ್ರಿಯೇಷನ್ ಫ್ರೆಂಡ್ಸ್, ಸಖತ್ತಾಗಿದೆ ಡಿಸೈನ್ಸ್ ಎಲ್ಲ ನೋಡಿ. ಸೊ ಈಗ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ಈ ಥರ ಬ್ಯಾಂಗಲ್ಸು ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಅಥವಾ ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಬಂದು ಸೈಡ್ ಮಾಟಿ ಪರ್ಲ್ಸ್ ಬಂದು ಸ್ಟಾರ್ಟಿಂಗ್ 500ಇಂದ ಸ್ಟಾರ್ಟ್ ಆಗುತ್ತೆ. ಈ ಥರದ್ದೆಲ್ಲ ಬಂದು ನಿಮಗೆ 1000 ಎಬೋ ಬರುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ. ಇದರಲ್ಲೂ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಇದರಲ್ಲೂ ನಾನು ಸ್ಯಾಂಪಲ್ ಕಲೆಕ್ಷನ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್. ನಿಮಗೆ 3 ಲೇಯರು, 4 ಲೇಯರು ಆ ಥರ ಬೇಕಂದ್ರೂ ಸಿಗುತ್ತೆ. ಆ್ಯಂಡ್ ಈ ಥರ ಸ್ಟೋನಲ್ಲಿ ಫ್ಲವರ್ ಡಿಸೈನ್ ಕೂಡ ಬಂದಿರೋದು ಕೂಡ ಸಿಗುತ್ತೆ. ಇದೆಲ್ಲ ಸಿಂಪಲ್ ಬೇಕು ಅಂದರೆ ಪರ್ಲ್ಸಲ್ಲಿ ಕೂಡ ಸಿಗುತ್ತೆ ನೋಡಿ. 500ಇಂದ ಸ್ಟಾರ್ಟ್ ಆಗುತ್ತೆ ಈ ಥರದ್ದೆಲ್ಲ. ಇದೆಲ್ಲ ಬಂದು 1000 ರುಪೀಸು, ಚೆನ್ನಾಗಿದೆ. ಇದೆಲ್ಲ ಬಂದು ನಿಮಗೆ ಬೈತಲೆ ಬೊಟ್ಟು, ಟೀಕಾ, ಮ್ಯಾಟ್ ಫಿನಿಶಿಂಗ್ ಇರುವಂತಹ ಬೈತಲೆ ಬೊಟ್ಟು ತುಂಬಾ ಚೆನ್ನಾಗಿದೆ. ಈ ಥರದ್ದೆಲ್ಲ ಮಾಂಟಿಕಾಗಳು, ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್ ಇದೆಲ್ಲ?
ಇದೆಲ್ಲ ಮ್ಯಾಮ್ 620ಇಂದನೂ ಸ್ಟಾರ್ಟ್.
620 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ, 620 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನಿಮಗೆ ಸ್ಟೋನಲ್ಲಿ ಬೇಕು ಕೂಡ ಅದು ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಬಂದು ಸ್ಟೋನ್ ವೆರೈಟಿ 450 ರೂಪಾಯಿ, 450 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತಂತೆ. ಈ ಥರ ಸ್ಟೋನಲ್ಲಿ ನಿಮಗೆ ಬೈತಲೆ ಬೊಟ್ಟು ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಇದು ಕೂಡ ಸ್ಯಾಂಪಲ್ ಕಲೆಕ್ಷನ್ಸ್ನ ತೋರಿಸಿರ್ತೀನಿ, ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವ್ದಾದ್ರು ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು, ಕೊರಿಯರ್ ಆಪ್ಷನ್ಸ್ ಇರುತ್ತೆ.